Xpulse two ten test ride ಮುಗಿಸ್ಕೊಂಡು ಇವಾಗ ನಾನು ಬಂದಿದ್ದೀನಿ ಜಾವಾ Yezdi ಶೋರೂಮ್ಗೆ. ಇದು ಕೂಡ ಸರಸ್ವತಿಪುರಂನಲ್ಲೇ ಇರೋದು. ಸೊ ಇಲ್ಲಿ Yezdi Adventure test ride ಮಾಡೋಣ, ಹೇಗಿದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಣ.
Sir, Yezdi Adventure test ride ಸಿಗುತ್ತಾ?
ಸಿಗುತ್ತೆ ಸರ್.
ಬೇಕಿತ್ತು.
ಹಾಕ್ಕೊಡ್ತೀನಿ.
ಇವಾಗ ಇವಾಗ ಆಗುತ್ತಾ? ಏನಾದ್ರು ಪೇ ಏನಾದ್ರು ಪೇಮೆಂಟ್ ಮಾಡಬೇಕಾ?
ಏ ಇಲ್ಲ.
ಏನಿಲ್ವಾ? ಬೈಕ್ಗಳು ನೋಡು ಹೆಂಗಿದ್ದು, ಜಾವಾ ಫಾರ್ಟಿ ಟು ಇದು. ಬಾಬರ್ ಸಿಂಗಲ್ ಸೀಟು.
ಜಾವ ಬಾಬರ್.
ಹಾಂ
ನಿಮ್ಮದು ನೇಮ್, ಕಾಂಟ್ಯಾಕ್ಟ್ ನಂಬರ್ ಬರ್ಬಿಡಿ. ಇಬ್ರು ಐತಲ್ಲ.
ಹಾಂ ಹೌದು. ವೆಯ್ಟ್ ಅದ ಗುರು ಗಾಡಿ, ಚೆನ್ನಾಗದ ಒಳ್ಳೆ ಸಸ್ಪೆನ್ಷನ್ ಇದು. ಸೌಂಡು ಅಯ್ಯೋ ಎಳೀತದ ಹಂಗೆ.
ಸೊ ಇವಾಗ ಬೈಕ್ ಟೆಸ್ಟ್ ರೈಡಿಗೆ ಸಿಕ್ತು, ಆದರೆ ಇದು twenty twenty four model. So twenty twenty four ಮತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಮಾಡಲ್ ಎರಡರಲ್ಲೂ ಡಿಸೈನ್ ಬಿಟ್ಟರೆ ಇನ್ನೇನು ಚೇಂಜಸ್ ಇಲ್ಲ. ಟ್ವೆಂಟಿ ಟ್ವೆಂಟಿ ಫೈವ್ ಮಾಡಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಒಂದು ಆ್ಯಡ್ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಡಿಸೈನಲ್ಲಿ ಸ್ವಲ್ಪ headlight, tail light design changes ಮಾಡಿದ್ದಾರೆ, ಸ್ವಲ್ಪ ಹೊಸ ಕಲರ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇವಾಗ ಬೈಕ್ ಬಗ್ಗೆ ಹೇಳಬೇಕಂದ್ರೆ ಇದರಲ್ಲಿ three thirty four C C liquid cooled single cylinder engine ಇದೆ. ಇದು twenty nine B H P horse power ಮತ್ತು twenty nine newton meter torque produce ಮಾಡುತ್ತೆ. ಇನಿಷಿಯಲ್ ಪವರ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ ಮೇಲೆ ವೇರಿಯಂಟ್ಸ್ ಮಾಡಿದ್ದಾರೆ. ಇ ಎಮ್ ನೋ ಡಿಸೈನಿಗೆ ಬಂದರೆ ಡಿಸೈನ್ ತುಂಬ ಚೆನ್ನಾಗಿದೆ, ರೆಟ್ರೋ ಲುಕ್ ಫೀಲ್ ಕೊಡುತ್ತೆ. ಹಾಗೆ ಕಂಫರ್ಟಿಗೆ ಬಂದರೆ ಸೀಟ್ ಹೈಟ್ ಎಂಟುನೂರ ಹದಿನೈದು ಎಮ್ ಎಮ್ ಇದೆ. ಬೈಕ್ ವೆಯ್ಟು ನೂರ ಎಂಬತ್ತೇಳು ಕೆ ಜಿ ಇದೆ. ನಿಲ್ಲಿಸಿದಾಗ ಸ್ವಲ್ಪ ವೆಯ್ಟ್ ಫೀಲ್ ಆಗುತ್ತೆ, ಆದರೆ ಓಡಿಸುವಾಗ ವೆಯ್ಟ್ ಏನಷ್ಟು ಫೀಲ್ ಆಗಲ್ಲ. ಗ್ರೌಂಡ್ ಕ್ಲಿಯರೆನ್ಸ್ ಇನ್ನೂರ ಇಪ್ಪತ್ತು ಎಮ್ ಎಮ್ ಇದೆ. ನಾನು ಆರಾಮಾಗಿ ಎರಡು ಕಾಲನ್ನು ನೆಲಕ್ಕಿಡಬಹುದು.
ಚಿಂದಿ ಗುರು, ನೆಕ್ಸ್ಟ್ ಲೆವೆಲ್.
ಸಸ್ಪೆನ್ಷನ್ ಸೆಟಪ್ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲೂ ಲಾಂಗ್ ಟ್ರಾವೆಲ್ ಸಸ್ಪೆನ್ಷನ್ ಇದೆ. ಹಾಗೆ ರೈಡಿಂಗ್ ಪೋಸ್ಚರ್ ಕೂಡ ಕಂಫರ್ಟ್ ಆಗಿದೆ. ಆರಾಮಾಗಿ ಲಾಂಗ್ ರೈಡ್ ಎಲ್ಲ ಮಾಡ್ಬೋದು. ಇನ್ನು ಫೀಚರ್ಸಿಗೆ ಬಂದರೆ dual channel A B S ಇದೆ, ಸ್ವಿಚಬಲ್, ಮತ್ತು ಬ್ರೇಕಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸ್ಲಿಪ್ಪರ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಇದೆ. ಗೇರ್ ಶಿಫ್ಟ್ ಎಲ್ಲ ಸ್ಮೂತಾಗಿ ಆಗುತ್ತೆ. ಇದರಲ್ಲೂ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಹಾಗೆಯೇ ಮೂರು A B S riding modes ಇದೆ, ರೋಡ್, ರೈನ್, ಆಫ್ ರೋಡ್ ಅಂತ.
ಯಾರ ಕಳ್ಳು ಸಿಗ್ಬಾಕ್ತಿದ್ರು.
ಹಾಗೆ ಇದರಲ್ಲಿ normal T F T display ಇದೆ. ಬ್ಲೂಟೂತ್ ಕನೆಕ್ಟಿವಿಟಿ, ಕಾಲ್ ಮತ್ತು ಎಸ್ ಎಮ್ ಎಸ್ ಅಲರ್ಟ್ ಮತ್ತು turn by turn navigation support ಆಗುತ್ತೆ. ಇದರ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಹದಿನೈದೂವರೆ ಲೀಟರ್ ಇದೆ. ಹಾಗೆ ಇದರ ಮೈಲೇಜ್ ಅವರೇಜ್ ಆಗಿ ಮೂವತ್ತು ಮೂವತ್ತರ ಒಳಗಡೆನೆ ಬರುತ್ತೆ.
ನಾವು
ಹಾಗೆ U S B charging port ಕೂಡ ಕೊಟ್ಟಿದ್ದಾರೆ. ಈ ಬೈಕ್ಗೆ ನಾಲ್ಕು ವರ್ಷ ವಾರಂಟಿ ಇರುತ್ತೆ, ಅಪ್ ಟು ಐವತ್ತು ಸಾವಿರ ಕಿಲೋಮೀಟರ್ಸ್ವರೆಗೂ.
ಏ ಕ್ರೇಜಿ ಅದ. ಏನು ಬೇಜಾನು.
ಅಯ್ಯೋ, ಇರು ಇರು ಇರು, ಕೂತಿಲ್ಲ. ಹಾ, ಹೆಂಗಿತ್ತು ಗಾಡಿ?
ಏ ಕ್ರೇಜಿ ಚಿಂದಿ. ನಾನೇ ಎಂಬತ್ತು ತೊಂಬತ್ತು ಹೊಡೆದ್ರು ಗೊತ್ತಾಯ್ತಲ್ಲ ಅನ್ಕೋ.
ಅಂದ್ರೆ ನಿಲ್ಸಿದಾಗ ಒಂಚೂರು ವೆಯ್ಟ್ ಅನ್ಸತ್ತ, ಓಡ್ಸಾಗ ಏನು ಅನ್ಸೋದೇ ಇಲ್ಲ.
ಓಡ್ಸಾಗ ಒಂದ್ಸಲ ಇದು ಒಳಗ್ ಬಿಡು ಗುರು, ವಾಪಸ್ ಬಿಡು ಹೋಗಿ. ಪವರ್ ಸಕತ್ತಾಗದ. ಆರನ್ ಮಾಡ್ತಾವಳೆ.
ಟೈಮು ಮೋಡ್ಗಳೆಲ್ಲ ಅದ.
ಹ್ಮ್ ಹ್ಮ್
ಟ್ರಿಪ್ಪು. ಈಗ ರೋಡ್ ಮೋಡ್ಲದ.
ಹ್ಮ್
ಹಾಂ, ರೈನ್ ಮೋಡ್ ಆಯಿತು.
ಹ್ಮ್
ಇದ್ರಲ್ಲಿ ಜೊತೆಗೆ ಟ್ರ್ಯಾಕ್ಷನ್ ಕಂಟ್ರೋಲು ಅದ.
ಹ್ಮ್
ಆಫ್ ರೋಡ್ ಮೋಡ್ ಆಯಿತು. ರೈನು, ರೋಡು, ಆಫ್ ರೋಡು ಮೂರು ಮೋಡ್ ಅದ. ಜೊತೆಗೆ ಟ್ರ್ಯಾಕ್ಷನ್ ಕಂಟ್ರೋಲು ಅದ ಇದರಲ್ಲಿ. ಗಾಡಿ ಸ್ವಲ್ಪ ಹೀಟ್ ಆಯ್ತದ.
ಇವೇ ಇಂಜಿನ್ ಅಲ್ವ ಅವರು, heavy engine.
Three thirty four C C engine ಇದು.
ಹಾಂ, ಮತ್ತೆ ಇನ್ನೇನಾಯ್ತದೆ, ಹೀಟ್ ಆಗದೆ ಅದು ನಾವು ಮಡ್ದಿರೋ ಥರ.
ಸಖತ್ತಾಗಿತ್ತು ಅಲ್ಲ ಗಾಡಿ ಮಾತ್ರ. ಈ ಎಕ್ಸ್ಪೆಲ್ಸು ಪುನಃ ಈ Yezdi Adventure ಇವೆರಡರಲ್ಲಿ ಯಾವ್ದು ನೋಡ್ಬೋದು?
ಇದು ಗುರು ಫಸ್ಟ್ ಪ್ರಿಯಾರಿಟಿ.
ಹ್ಞೂ
ಇದು ಫಸ್ಟ್ ಪ್ರಿಯಾರಿಟಿ ಕೊಡ್ಬೇಕು ನೀವು. ಅದಾದ್ಮೇಲೆ ಎಕ್ಸ್ಪಲ್ಸ್ ಟೂ ಟೆನ್.
ಈ ಬ್ಲೂಗೂ ಈ ವೈಟ್ಗೂ ಮಾತ್ರ ಚಿಂದಿ ಮ್ಯಾಚ್
ದೂರ ಕಾಣ್ತದ ಗಾಡಿ.
ಬಿಡೋದು. ಅಯ್ಯೋ ಅಯ್ಯೋ.
ಸೊ ಟೆಸ್ಟ್ ರೈಡ್ ಮುಗಿಸಿ ಪ್ರೈಸ್ ಕೊಟೇಶನ್ ಹಾಕಿಸ್ದೆ. ನಾನು ನೋಡಿರೋದು ನೆಬುಲಾ ಬ್ಲೂ ಕಲರ್ ವೇರಿಯಂಟ್ಗೆ. ಇದರ ಎಕ್ಸ್ ಶೋರೂಮ್ ಪ್ರೈಸ್ ಎರಡು ಲಕ್ಷದ ಮೂರು ಸಾವಿರದ ಆರುನೂರ ನಲವತ್ತೆರಡು ರೂಪಾಯಿ. ಹಾಗೆ ಐದು ವರ್ಷಕ್ಕೆ ಇನ್ಸೂರೆನ್ಸ್ ಹದಿಮೂರು ಸಾವಿರದ ಐನೂರ ಎರಡು ರೂಪಾಯಿ. ಮತ್ತು ಆರ್ ಟಿ ಒ ಚಾರ್ಜಸ್ ಮತ್ತು ರಿಜಿಸ್ಟ್ರೇಷನ್ಗೆ ನಲವತ್ತ ಮೂರು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಸೊ ಒಟ್ಟು ಆನ್ ರೋಡ್ ಪ್ರೈಸ್ ಈ ಬೈಕ್ಗೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ಹದಿನೈದು ರೂಪಾಯಿ ಆಗುತ್ತೆ. ಇ ಎಮ್ ಐ ಆಪ್ಷನ್ ಕೂಡ ಅವೈಲೇಬಲ್ ಇದೆ. ಮಿನಿಮಮ್ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ದು ಲೋನ್ ಹಾಕ್ಸಿದ್ರೆ ಎರಡು ವರ್ಷಕ್ಕೆ ಮಂತ್ಲಿ ಇ ಎಮ್ ಐ ಹನ್ನೊಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಅದೇ ಮೂರು ವರ್ಷಕ್ಕೆ ಎಂ ಮಂತ್ಲಿ ಇ ಎಮ್ ಐ ಎಂಟು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಅದೇ ನಾಲ್ಕು ವರ್ಷಕ್ಕೆ ಮಂತ್ಲಿ ಇ ಎಮ್ ಐ ಆರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ಹ್ಞೂ.